اللهم لبيك، لبيك لا شريك لك لبيك، إن الحمد والنعمة.
ತ್ಯಾಗ ಬಲಿದಾನದ ಸಂದೇಶವನ್ನು ಸಾರುವ ಈದುಲ್ ಅಜ್ಹಾ ಹಬ್ಬವನ್ನ ಶುಕ್ರವಾರ ಗಲ್ಫ್ ರಾಷ್ಟ್ರಗಳು ಸಂಭ್ರಮದಿಂದ ಆಚರಿಸಿದವು. ಶುಕ್ರವಾರ ಬೆಳಿಗ್ಗೆ ನಡೆದ ಈದ್ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದ ಶ್ರದ್ಧಾಳುಗಳು ಸ್ನೇಹ ಮತ್ತು ಆಲಿಂಗನದೊಂದಿಗೆ ಪರಸ್ಪರ ಶುಭಾಶಯ ಕೋರಿದರು. ಒಮಾನ್ ಸೇರಿದಂತೆ ಎಲ್ಲಾ ಗಲ್ಫ್ ದೇಶಗಳಲ್ಲಿ ಶುಕ್ರವಾರ ಈದುಲ್ ಅಜ್ಹಾ ಆಚರಿಸಲಾಯಿತು. ಯುಎಇಯಲ್ಲಿ ಬೆಳಿಗ್ಗೆ 5:41ಕ್ಕೆ ಈದ್ ಪ್ರಾರ್ಥನೆಗಳು ಪ್ರಾರಂಭವಾದವು. ಮಸೀದಿಗಳ ಜೊತೆಗೆ ಈದ್ಗಾಗಳಲ್ಲಿಯೂ ಕೂಡ ಪ್ರಾರ್ಥನೆಗಳು ನಡೆದವು. ಕೆಲವು ಈದ್ಗಾಗಳು ಪ್ರಾರ್ಥನೆಗೆ ತಲುಪಿದ ಪ್ರವಾಸಿಗರ ಸ್ನೇಹ ಕೂಟಗಳಾದವು. ಕತರ್ನ 710 ಸ್ಥಳಗಳಲ್ಲಿ ಪ್ರಾರ್ಥನೆಗಾಗಿ ಸಿದ್ಧತೆಗಳನ್ನು ಮಾಡಲಾಗಿತ್ತು. ಮಲಯಾಳಿಗಳು ಹೆಚ್ಚು ಭೇಟಿ ನೀಡುವ ಈದ್ಗಾಗಳಲ್ಲಿ ಈದ್ ಮತ್ತು ಜುಮಾ ಪ್ರವಚನದ ಮಲಯಾಳಂ ಅನುವಾದ ಮಾಡಿ ಕೇಳಿಸುವ ವ್ಯವಸ್ಥೆ ಮಾಡಲಾಗಿತ್ತು. ಈದುಲ್ ಅಜ್ಹಾ ಮತ್ತು ಶುಕ್ರವಾರದ ಜುಮಾ ನಮಾಜ್ ಒಂದೇ ದಿನ ಬಂದದ್ದು ಇಂದು ಹಜ್ಗಾಗಿ ಮಕ್ಕಾ ತಲುಪಿದವರ ಪಾಲಿಗೆ ಅತ್ಯಂತ ಸಂತಸದ ದಿನವಾಗಿತ್ತು. 10 ಲಕ್ಷಕ್ಕೂ ಹೆಚ್ಚು ಶ್ರದ್ಧಾಳುಗಳು ಮಸ್ಜಿದುಲ್ ಹರಾಮ್ನಲ್ಲಿ ಈದ್ ನಮಾಜ್ ಮತ್ತು ಶುಕ್ರವಾರದ ಪ್ರಾರ್ಥನೆಗೆ ಸಾಕ್ಷಿಯಾದರು. ಬಿಸಿಲಿನ ಶಾಖ ತೀವ್ರಗೊಂಡಿದ್ದ ಕಾರಣ ಛತ್ರಿಗಳನ್ನು ಹಿಡಿದುಕೊಂಡೇ ಹರಂ ಮಸೀದಿಗೆ ಆಗಮಿಸಿದ್ರು. ಶ್ರದ್ಧಾಳುಗಳು ಕೂದಲನ್ನ ಕತ್ತರಿಸಿ ಬಲಿದಾನ ಸೇರಿದಂತೆ ತಮ್ಮ ವಿಧಿವಿಧಾನಗಳನ್ನು ನಿರ್ವಹಿಸಿದ ನಂತರ ಹರಂ ತಲುಪಿದ್ರು. ಈದ್ ಪ್ರಾರ್ಥನೆ ಮತ್ತು ಶುಕ್ರವಾರದ ಪ್ರಾರ್ಥನೆಗಳು ಒಂದೇ ದಿನವಾದ್ದರಿಂದ ಶುಕ್ರವಾರ ಹರಂನಲ್ಲಿ 2 ಬಾರಿ ಖುತುಬಾ ಮತ್ತು ಪ್ರಾರ್ಥನೆಗಳನ್ನು ನಿರ್ವಹಿಸಲಾಯಿತು. ಮಕ್ಕಾದಲ್ಲಿ ಮಧ್ಯಾಹ್ನ ಬಿಸಿಲಿನ ಬೇಗೆ ಹೆಚ್ಚಿದ್ದ ಕಾರಣ ಶುಕ್ರವಾರದ ಪ್ರಾರ್ಥನೆಯ ಸಮಯದಲ್ಲಿ ಕಾಬಾದ ಪ್ರದೇಶದಲ್ಲಿ ಶ್ರದ್ಧಾಳುಗಳು ಹೋಗದಂತೆ ಸೂಚನೆ ನೀಡಲಾಯಿತು.
والنعمة لك والملك لا شريك لك لبيك الله.
ಹಜ್ಜಿನ ತವಾಫು ಮುಗಿಸಿದ ನಂತರ ಶ್ರದ್ಧಾಳುಗಳು ಹಿಂತಿರುಗಿದರು. ಶ್ರದ್ಧಾಳುಗಳು ಜಮ್ರಾದ ವಿಧಿಗಳನ್ನು ಪೂರ್ಣಗೊಳಿಸಿ ಸಯಿ ಮತ್ತು ಬಲಿಕರ್ಮ ಹಾಗೂ ವಿದಾಯದ ತವಾಫನ್ನ ನಿರ್ವಹಿಸಿದ ಬಳಿಕ ಮಕ್ಕಾದಿಂದ ಹಿಂದಿರುಗಲಿದ್ದಾರೆ. ಈ ದಿನ ಹಲವು ವಿಶೇಷತೆಗಳನ್ನು ಹೊಂದಿತ್ತು. ಈದುಲ್ ಅಜ್ಹಾ ದಿನ ಪ್ರತಿಯೊಬ್ಬ ಶ್ರದ್ಧಾಳು ಕೂಡ ಹಜ್ಜಿನ ಉಳಿದ ಕಾರ್ಯವಿಧಾನಗಳನ್ನು ಮುಗಿಸೋದರಲ್ಲಿ ತಲ್ಲೀನರಾಗಿದ್ದರು. ಅರಫಾದಿಂದ ಮರಳಿ ಬಂದು ಗುರುವಾರ ಮುಜ್ದಲಿಫಾದಲ್ಲಿ ರಾತ್ರಿ ತಂಗಿದ್ದ ಶ್ರದ್ಧಾಳುಗಳು ಆ ಬಳಿಕ ಮಿನಾದ ಜಮ್ರಾಗೆ ಹೊರಟರು. ಅಲ್ಲಿ ವಿಧಿವಿಧಾನಗಳನ್ನು ಮುಗಿಸಿದ ಬಳಿಕ ಹರಂ ಕಡೆಗೆ ಹೆಜ್ಜೆ ಹಾಕಿದ್ರು. ಹಜ್ಜಿನ ಪ್ರತಿಯೊಂದು ಕಾರ್ಯವೂ ಕೂಡ ಪ್ರವಾದಿ ಇಬ್ರಾಹಿಂ ನಬಿ ಅಲೈಹಿಸ್ಸಲಾಂ ಅವರ ತ್ಯಾಗಮಯ ಜೀವನಕ್ಕೆ ಸಂಬಂಧಿಸಿದೆ. ಸೃಷ್ಟಿಕರ್ತನ ಇಚ್ಛೆಗಾಗಿ ಎಲ್ಲವನ್ನ ತೊರೆದ ಮಹಾನ್ ಪ್ರವಾದಿಯಾಗಿದ್ದರು ಇಬ್ರಾಹಿಂ ಅಲೈಹಿಸ್ಸಲಾಂ. ತನ್ನ ಮಗ ಪ್ರವಾದಿ ಇಸ್ಮಾಯಿಲ್ ಅವರನ್ನ ತ್ಯಾಗ ಮಾಡುವ ಆಜ್ಞೆಯು ಅವರ ತ್ಯಾಗವನ್ನ ಪರೀಕ್ಷಿಸಲು ಮಾತ್ರವಾಗಿತ್ತು. ಅವರ ತ್ಯಾಗ ಮತ್ತು ಬಲಿದಾನವನ್ನ ಸ್ಮರಿಸುತ್ತಾ ಮಿನಾದಲ್ಲಿ ಶ್ರದ್ಧಾಳುಗಳು ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಎನ್ನುತ್ತಾ ಸಾಗಿದರು.
لبيك لا شريك لك لبيك، إن الحمد والنعمة.
ತ್ಯಾಗ ಬಲಿದಾನದ ಸಂಕೇತವಾಗಿ ಮುಸ್ಲಿಮರು ಆಚರಿಸುವ ಹಬ್ಬ ಈದುಲ್ ಅಜ್ಹಾ ಅಥವಾ ಬಕ್ರೀದ್. ಭಾರತದಲ್ಲಿ ಜೂನ್ 7ರಂದು ಮುಸ್ಲಿಮರು ಬಕ್ರೀದ್ ಆಚರಿಸಲಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.